ಡೈರೆಕ್ಟರ್ ನೀವು ಒಂದು ಒಳ್ಳೆ ಸಿನಿಮಾ ಆ್ಯಂಡ್ ಅಜಯ್ ರಾವ್ ಸರ್ನ ಬೇರೆಯದ್ದೇ ಲುಕ್ಕಲ್ಲಿ ತರ್ತಾ ಇದ್ದೀರಾ, ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್?
ಫಸ್ಟ್ ಆಫ್ ಆಲ್ ನಾನು ಅಜಯ್ ರಾವ್ ಸರ್ಗೆ thanks ಹೇಳಬೇಕು, ಈ ಕ್ಯಾರೆಕ್ಟರ್ ಒಪ್ಕೊಂಡು ಬಾಗುರು ಮಾಡೋಣ ಅಂತ ಹೇಳಿ ಸಪೋರ್ಟ್ ಮಾಡಿದ್ದಕ್ಕೆ.
ಹ್ಞೂ ಹ್ಞೂ
ಅವ್ರಿಗೆ ಎಷ್ಟು thanks ಹೇಳಿದ್ರು ನನಗೆ ಕಮ್ಮಿ ಅನಿಸುತ್ತೆ.
ಹ್ಞೂ
ಬಟ್ ಈ ಕ್ಯಾರೆಕ್ಟ್ರು ಇಮೇಜೇ ಬೇರೆ ಥರ ಇದೆ, ಆ ಕ್ಯಾರೆಕ್ಟರ್ ಇಮೇಜೇ ಬೇರೆ ಥರ ಇದೆ.
ಹ್ಞೂ
ಬೇರೆ I don't think ನನಗೆ ಈ ಕ್ಯಾರೆಕ್ಟ್ರಿಗೆ ಅಜಯ್ ರಾವ್ ಸರ್ ಥರ ಬೇರೆ ಯಾರು ಸೂಟ್ ಆಗ್ತಾರೆ ಅಂತ ನನಗೆ ಅನ್ನಿಸ್ಲಿಲ್ಲ.
ಓಕೆ, ಅಂದರೆ ಬರೀ ಕತೆ ಲೈನ್.
ಬರಿಬೇಕು, ಅದು ಇಮೇಜ್ ಮಾಡ್ಕೋಬೇಕಾದ್ರೆ ಓಕೆ ನಂಗೆ ಸಾಫ್ಟ್ ಕ್ಯಾರೆಕ್ಟರ್ ಈ ನೇಚರ್ ಥರ ಇರೋರನ್ನೇ ನಾನು, ಅಂದರೆ ಅಜಯ್ ಸರ್ದು ನಂದು ಬಾಂಡಿಂಗ್ ತುಂಬ ಇದೆ ಹಿಂದೆ, ಹಂಗಾಗಿ ನನ್ನ ಮೈಂಡಲ್ಲಿ ಅವರೇ, ಅಂದರೆ ಅವ್ರಿಗೆ ಬೇರೆ ಏನೋ ತೋರಿಸ್ಬೇಕಲ್ಲ ಈ ಸರ್ಗೆ, not on ಇವ ಕಾಮನ್ನಾಗಿ ರೊಟೀನ್ ಮರ ಸುತ್ತ ಕ್ಯಾರೆಕ್ಟರ್ ಅಲ್ಲದೆ ಬೇರೆ ಏನಾದ್ರು ಲವ್ ಕ್ಯಾರೆಕ್ಟರ್ ಸಾರ್ ತುಂಬ ಒಳ್ಳೊಳ್ಳೆ ಕ್ಯಾರೆಕ್ಟರ್ ಮಾಡಿದ್ದಾರೆ, ಅದನ್ನು ದಾಟೊಂದು ಮಾಡಬೇಕು ಅನ್ನೋದು ನನ್ನ ಇಂಟೆನ್ಷನ್ ಇತ್ತು.
ಹಾಂ ಹಾಂ ಹ್ಞೂ ಹಾಂ ಹಾಂ ಹ್ಞೂ ಹ್ಞೂ ಓಕೆ.
ಸೊ ಡಿಸ್ಕಸ್ ಮಾಡಿದಾಗ ಸರ್ರು ಅಂದರೆ ಯಾರಾದರೂ ಆಗಲಿ ಟೈಮ್ ತೊಗೊತಾರೆ ಅನಿಸುತ್ತೆ ಮೇ ಬಿ ಈ ಥರ ಕ್ಯಾರೆಕ್ಟರ್ ಒಪ್ಕೊಳ್ಳೋಕ್ಕೆ.
ಹ್ಞೂ
ಸರ್ ಅಂದರೆ ಒಂದು ಫ್ರ್ಯಾಕ್ಷನ್ ಆಫ್ ಸೆಕೆಂಡ್ ಗುರು ಮಾಡೋಣ ಗುರು ಚೆನ್ನಾಗಿದೆ ಅಂದರು.
ಹ್ಞೂ
ಅವತ್ತು ಸರ್ಗೆ thanks ಹೇಳ್ಬೇಕು ನಾನು ಅಷ್ಟೇ, ಕ್ಯಾರೆಕ್ಟರ್ ಅವ್ರು ಒಪ್ಕೊಂಡು ಮಾಡಿದ್ದಕ್ಕೆ.
ಓಕೆ, ಹೇಗೆ ಒಪ್ಸಿದ್ದು ಹೇಗೆ ಅವರನ್ನು?
ಒಪ್ಸಿದ್ದೇನಿಲ್ಲ, ಕತೆ ಹೇಳಿದ್ದಷ್ಟೇ, ಅವರೇ ಒಪ್ಕೊಂಡ್ರು.
ಅವರೇ ಒಪ್ಕೊಂಡ್ರು.
ಅಂದರೆ ನಾನು ಕಂಡಂತೆ ಅಜಯ್ ರಾವ್ ಸರ್ ಹೆಂಗೆ ಹೇಳಲಿ ನಾನು ಅವ್ರ ಬಗ್ಗೆ,
ನೀವು ಕಂಡಂತೆ ಅಜಯ್ ರಾವ್ ಸರ್. ಹ್ಞೂ
ಪ್ಯೂರ್ ಆರ್ಟ್, ಪ್ಯೂರ್ ಒಂಥರ is like gold diamond. ನೀವು ಹಂಗೆ ಹೆಂಗೆ ಥಿಂಕ್ ಮಾಡಿದ್ರು ಅಂದರೆ ಅವ್ರಿಗೆ ಹತ್ರ ಆಗ್ಬಿಟ್ರೆ ಅವರ ಒಳ್ಳೆತನ ಅವರು ಇದು ನಮಗೆ ಗೊತ್ತಾಗುತ್ತೆ.
ಹಾಂ ಹ್ಞೂ
ಹೊರಗಡೆ ನೋಡೋದಕ್ಕೂ ಒಳಗಡೆ ಅವ್ರ ಜೊತೆ ಬಾಂಡಿಂಗ್ ಇಟ್ಕೊಳೋದಕ್ಕೂ ತುಂಬಾ ವ್ಯತ್ಯಾಸ ಇದೆ.
ಓಕೆ, 21ಕ್ಕೆ ಸಿನಿಮಾ ರಿಲೀಸ್ ಆಗ್ತಾ ಇದೆ ಸರ್, ಇಡೀ ಜರ್ನಿ ಹೇಗಿತ್ತು?
ತುಂಬ ಚೆನ್ನಾಗಿತ್ತು ಇದು. ಇನ್ನೊಂದೇನೆಂದರೆ ಡೈರೆಕ್ಟ್ರ್ ಒಬ್ಬನೇ ಆಗಿದ್ದರೆ ನನಗೆ ಅಷ್ಟು ಜರ್ನಿ ಬೇರೆ ಥರ ಫೀಲ್ ಕೊಡೋದೇನೋ, ಇನ್ಕ್ಲೂಡಿಂಗ್ ನನ್ನ ಪ್ರೊಡ್ಯೂಸರು ಅಲ್ವಾ, ಹಾಗಾಗಿ ದುಡ್ಡನ್ನು ಫೈನಾನ್ಸು ನೋಡಿಕೊಂಡು ಈ ಕಡೆಗೆ ಆ್ಯಕ್ಷನ್ ಕಟ್ಟು ನೋಡಿಕೊಂಡು ಸಿನಿಮಾನು ನೋಡ್ಕೋಬೇಕಾಗಿ ಸ್ವಲ್ಪ ಕಷ್ಟದ ಜರ್ನಿನೇ ಅದು.
ಹ್ಞೂ ಹಾಂ ಓಕೆ, ಹೀರೋಯಿನ್ ಬಗ್ಗೆ ಹೇಳೋದಾದ್ರೆ?
ನಮ್ಮ ಹೀರೋಯಿನ್ ನಮಗೆ ಸೋನಲ್ ಆಗಿರ್ಬೋದು, ಧನ್ಯ ಬಾಲಕೃಷ್ಣ ಆಗಿರ್ಬೋದು, ಇಬ್ಬರೂ ನಿಮ್ಮ ಪರ್ಫಾರ್ಮೆನ್ಸ್ ನೀವು ಸಿನಿಮಾದಲ್ಲೇ ನೋಡ್ಬೇಕು ಅವ್ರದ್ದು.
ಹಾಂ ಹಾಂ
ಯಾಕೆಂದರೆ ಸೋನಾಲ್ ಅವ್ರನ್ನ ಇದುವರೆಗೂ ಯಾವ ಥರ ನೋಡಿದಿರೋ ಗೊತ್ತಿಲ್ಲ, ಬಟ್ ಈ ಸಿನಿಮಾ ಬೇರೆಯೇ ಕ್ರೇಜ್ ಕೊಡುತ್ತೆ ಅವ್ರಿಗೆ.
ಹಾಂ ಓಕೆ, ಡೈರೆಕ್ಟರ್ ಹೇಳೋದಾದರೆ ಏನೇನು ಎಕ್ಸ್ಪೆಕ್ಟ್ ಮಾಡ್ಬೋದು ನಾವು ರಾಧೇಯದಲ್ಲಿ ಅಂತ?
Radheyaa ತುಂಬ ಲವ್ ಸ್ಟೋರಿಗಳು ನೋಡಿರ್ತೀರ, ಒಬ್ಬ ಕೊಲೆಗಾರಂದು ಲವ್ ಸ್ಟೋರಿ ಇರುತ್ತಲ್ವ, ಅದನ್ನು ನೋಡೋಣ ಅಂತ.
ಹಾಂ ಓಕೆ, ಕೊಲೆಗಾರನ ಲವ್ ಸ್ಟೋರಿ ಸೈಕ್ ಥರ ಕಾಡ್ತಾರೆ ಸರ್ ನಮ್ಮನ್ನಂಗಂದರೆ.
ಆ ಸಿನಿಮಾನೂ ಸೈಕ್ ಥರನೇ ಕಾಡುತ್ತೆ.
ಓಕೆ, ಎಲ್ಲೆಲ್ಲಿ ಶೂಟ್ ಮಾಡಿದ್ದಾರೆ ಸರ್?
ಆಲ್ಮೋಸ್ಟ್ ಬೆಂಗಳೂರೆಲ್ಲ, ಬೆಂಗಳೂರು ಆ್ಯಂಡ್ ಶಿವಮೊಗ್ಗ ಒಂದು ಜೈಲು ಮಾಡಿದ್ವಿ.
ಹಾಂ
ಬೆಂಗಳೂರು ಸೆಟ್ಸು ಎಲ್ಲ ಇಲ್ಲೇ ನಾವು, ಯಾಕೆಂದರೆ ಡಿಮ್ಯಾಂಡ್ ಇದ್ದಿದ್ದು ಸೆಟ್ಸ್ ವೈಸು ನಮಗೆ ತುಂಬ ರಿಕ್ವೈರ್ಮೆಂಟ್ ಇತ್ತು.
ಹ್ಞೂ
ಹಾಗಾಗಿ ನಾನು ಎಲ್ಲೂ ನ್ಯಾಚುರಲ್ ಲೊಕೇಶನ್ಗಿಂತ ಸೆಟ್ಟಲ್ಲೇ ಜಾಸ್ತಿ ಇದು ಮಾಡಿದ್ವಿ.
ಓಕೆ, ಒಂದಲ್ಲ ಎರಡಲ್ಲ 30 ಕೊಲೆ ಮಾಡಿಸ್ಬಿಟ್ಟಿದ್ದಾರೆ ಸರ್ ಸಿನಿಮಾ.
30ಕ್ಕಿಂತ ಜಾಸ್ತಿನೇ ಇದೆ, ಅದು ಎಣಿಸ್ಕೋಬೇಕು, ನೆಕ್ಸ್ಟ್ ಗೊತ್ತಾಗುತ್ತೆ, ಸಿನಿಮಾದಲ್ಲಿ ಗೊತ್ತಾಗುತ್ತೆ.
ಜಾಸ್ತಿನೇ. ಓಕೆ, ಟ್ರೈಲರ್ ಯಾವಾಗ ಸರ್?
ಟ್ರೇಲರ್ ಶಾರ್ಟ್ಲಿ ನಾನು ಹೇಳ್ತೀನಿ.
ಅತಿ ಶೀಘ್ರದಲ್ಲಿ.
ಅತಿ ಶೀಘ್ರದಲ್ಲೇ.
ಓಕೆ, ಎಷ್ಟು ಹಾಡುಗಳಿದ್ದಾವೆ ಸರ್?
ಸಾಂಗ್ಸ್ ಇದೆ, 3-4 ಸಾಂಗ್ಸ್ ಇದೆ.
ಓಕೆ.
ನಿಮಗೆ ಅದೇ ಹೇಳಿದ್ನಲ್ಲ, ಇದು ಬರೀ ಕ್ರೈಮ್ ಸ್ಟೋರಿ ಅಲ್ಲ, ಪ್ಯೂರ್ ಲವ್ ಸ್ಟೋರಿ.
ಹಾಂ ಹಾಂ.
ಒಬ್ಬ ಕ್ರಿಮಿನಲ್ನ ಅವನೊಳಗೆ ಕಾಡುವಂಥ, ನಮಗೆ ಕಾಡಿಸುವಂಥ ಲವ್ ಸ್ಟೋರಿ ಅದು.
ಓಕೆ, ಹೇಳ್ಬಿಡಿ ಸರ್, 21ಕ್ಕೆ ಬರ್ತಾ ಇದ್ದೀವಿ.
ದಯವಿಟ್ಟು ವೀಕ್ಷಕರೇ, November 21 Radheyaa cinema ಎಲ್ಲ ನಮ್ಮ ಕರ್ನಾಟಕ ರಾಜ್ಯದಾದ್ಯಂತ ಬಿಡುಗಡೆ ಆಗ್ತಾಯಿದೆ. ದಯವಿಟ್ಟು ಎಲ್ಲ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ, ನಮ್ಮ ಕನ್ನಡ ಸಿನಿಮಾ ಉಳಿಸಿ ಗೆಲ್ಲಿಸಿ. Thank you.
Yes sir, thank you so much.
Thank you.